Hey there. Subscribe to my channel. And also press this bell icon, so you never miss any new updates, cause whenever we upload new video you will get a notification on your phone.
July 15, 2019 ರಾತ್ರಿ 2 ಗಂಟೆ 30 ನಿಮಿಷ, ಅಂದರೆ ಬೆಳಗಿನ ಜಾವ 2 ಗಂಟೆ 30 ನಿಮಿಷ ISRO ನಿರ್ಧಾರ ಮಾಡಿದ ಚಂದ್ರಯಾನ್ 2ನ ಮುಹೂರ್ತ. ಹಿಂದೆಂದೂ ಯಾವ ದೇಶವೂ ಮಾಡದ ಪ್ರಯೋಗವನ್ನು ನಮ್ಮ ದೇಶದ ಇಸ್ರೋ ಮಾಡ್ತಿದೆ. ಚಂದ್ರಯಾನ್ 2ನ ಅಂತರಿಕ್ಷ ನೌಕೆಯನ್ನು sriharikota ಅಂತರಿಕ್ಷ ಕೇಂದ್ರದಿಂದ ಚಂದ್ರನ ಮೇಲೆ ಕಳುಹಿಸುತ್ತಿದೆ. ಸೆಪ್ಟೆಂಬರ್ 6-7ರ ಹೊತ್ತಿಗೆ ಅದು ಚಂದ್ರನನ್ನು ಸೇರುತ್ತೆ. ಈ ಪ್ರಯೋಗವನ್ನು ಭಾರತೀಯರ ಜೊತೆ ಪ್ರಪಂಚಾದ್ಯಂತ ತುಂಬ ವಿಜ್ಞಾನಿಗಳು ಆಸಕ್ತಿಯಿಂದ ನೋಡುತ್ತಿದ್ದಾರೆ. ಈ ಚಂದ್ರಯಾನ 2ನ ವಿಶೇಷತೆ ಏನು, ಚಂದ್ರನ ಮೇಲೆ ಏನೇನು ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡ್ ಮಾಡುವ ಗುರಿಯನ್ನು ಇಟ್ಟುಕೊಂಡು ಮಾಡುವ ಪ್ರಯೋಗವೇ ಈ chandrayaan 2. ಸಾಫ್ಟ್ ಲ್ಯಾಂಡಿಂಗ್ ಅಂದರೆ ಯಾವುದಾದರೂ ಗ್ರಹದ ಮೇಲೆ ಯಾವುದೇ ಹಾನಿಯಾಗದೆ ಲ್ಯಾಂಡ್ ಆಗೋದು. chandrayaan 2 ಸಕ್ಸಸ್ ಆದರೆ ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡ್ ಮಾಡಿದ ನಾಲ್ಕನೇ ದೇಶವಾಗುತ್ತೆ ನಮ್ಮ ಭಾರತ. ಅಷ್ಟೇ ಅಲ್ಲ, chandrayaan 2 ಚಂದ್ರನ ಮೇಲಿನ ಎಲ್ಲ ಸಮಾಚಾರವನ್ನು ನಮ್ಮ ಭೂಮಿಗೆ ಕಳುಹಿಸುತ್ತೆ. ಅದು ಹೇಗೆ ಅಂದರೆ, ಚಂದ್ರಯಾನ್ 2ನಲ್ಲಿ 3 ಉಪಕರಣಗಳಿವೆ. ಒಂದು ಆರ್ಬಿಟಾರ್, ಇದು ಚಂದ್ರನ ಕಕ್ಷೆಯಲ್ಲಿ ಚಂದ್ರನ ಸುತ್ತ ಸುತ್ತುತ್ತೆ, ಅಂದರೆ ಇದು ಚಂದ್ರನ ಸ್ಯಾಟಲೈಟ್. ವಿಕ್ರಮ್ ಲ್ಯಾಂಡರ್, ಇದು ಚಂದ್ರನ ಮೇಲೆ ಇಳಿಯುತ್ತೆ. ಇದು ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡ್ ಆಗುವ ಉಪಕರಣ. ಈ ರೀತಿ ಇಳಿದ ನಂತರ ಈ ಲ್ಯಾಂಡರ್ ಪ್ರಜ್ಞಾನ್ ರೋವರ್ ಅನ್ನೋ ಮೂರನೇ ಉಪಕರಣವನ್ನು ಹೊರಗೆ ಕಳುಹಿಸುತ್ತೆ. ಆ ರೋವರ್ ಚಂದ್ರನ ಮೇಲೆ ಸಂಶೋಧನೆ ಮಾಡುತ್ತೆ. ಈ ರೋವರ್ ಮಾಡಿದ ಸಂಶೋಧನೆಯನ್ನು ಲ್ಯಾಂಡರ್ಗೆ ಕಳುಹಿಸುತ್ತೆ. ಲ್ಯಾಂಡರ್ ಆ ಸಮಾಚಾರವನ್ನು ಆರ್ಬಿಟಾರ್ಗೆ ಕಳುಹಿಸುತ್ತೆ. ಆರ್ಬಿಟಾರ್ ಆ ಸಮಾಚಾರವನ್ನು ನೇರವಾಗಿ ನಮ್ಮ ಭೂಮಿಗೆ ಕಳುಹಿಸುತ್ತೆ. ಈ ಅಂತರಿಕ್ಷ ನೌಕೆಯಲ್ಲಿ ಭಾರತ 13 ಪರಿಶೋಧನಾ ಉಪಕರಣಗಳನ್ನು ಅಳವಡಿಸಿದೆ. ಇದಲ್ಲದೆ ನಾಸಾ ಕಳುಹಿಸಿದ ಇನ್ನೊಂದು ಉಪಕರಣವನ್ನು ಇಸ್ರೋ ಫ್ರೀಯಾಗಿ ಕಳುಹಿಸುತ್ತಿದೆ. ಈ ಉಪಕರಣಗಳು ಚಂದ್ರನ ದಕ್ಷಿಣ ಧ್ರುವದ ಸಮೀಪಕ್ಕೆ ಹೋಗಲಿವೆ. ಹಿಂದೆ ಕಳುಹಿಸಿದ ಚಂದ್ರನ ಅಂತರಿಕ್ಷ ನೌಕೆಗಳೆಲ್ಲ ಚಂದ್ರನ ಮಧ್ಯ ರೇಖೆಯ ಮೇಲೆ ಇಳಿದಿವೆ. ಯಾವ ಅಂತರಿಕ್ಷ ನೌಕೆ ಕೂಡ ಚಂದ್ರನ ಧ್ರುವದ ಸಮೀಪದಲ್ಲಿ ಇಳಿಯಲಿಲ್ಲ. ಆದ್ದರಿಂದ chandrayaan 2 ಹೊಸದಾಗಿರುತ್ತೆ. ಅದು ಹೊಸ ಸಮಾಚಾರವನ್ನು ಹುಡುಕಬಹುದು ಅನ್ನೋ ಕುತೂಹಲ ಕೂಡ ಇದೆ. chandrayana 1 ಪ್ರಯೋಗದಲ್ಲಿ ಚಂದ್ರನ ಮೇಲೆ ನೀರಿನ ಅಂಶ ಇದೆ ಅಂತ ಗೊತ್ತಾಗಿದೆ. ಇದು ಒಂದು ಚರಿತ್ರೆ. ಅಮೆರಿಕ ತನ್ನ ಬಾವುಟವನ್ನು ಚಂದ್ರನ ಮೇಲೆ ತೆಗೆದುಕೊಂಡಿರುವ ವಿಷಯ ನಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ. ಈಗ ನಮ್ಮ ಭಾರತ ಕೂಡ ಚಂದ್ರನ ಮೇಲೆ ನಮ್ಮ ಬಾವುಟ ಹಾರಿಸಲಿದೆ. chandrayaan 2 ನಮ್ಮ ದೇಶದ ಬಾವುಟವನ್ನು ಹೊತ್ತು ಅಂತರಿಕ್ಷೆಯಲ್ಲಿ ಪ್ರಯಾಣ ಮಾಡಲಿದೆ. ಇದು ನಮ್ಮ ದೇಶದ ಹೆಮ್ಮೆ. ಪೇಲೋಡ್ ಅನ್ನೋ ಪದವನ್ನು ನೀವು ಕೇಳಿರಬಹುದು. ಅದಕ್ಕೆ ಅರ್ಥ ಆರ್ಬಿಟರ್, ಲ್ಯಾಂಡರ್ ರೋವರ್ಗಳು ತೆಗೆದುಕೊಂಡು ಹೋಗುವ ವೈಜ್ಞಾನಿಕ ಉಪಕರಣಗಳು. ಆರ್ಬಿಟರ್ನಲ್ಲಿ ಹೈ ಕ್ವಾಲಿಟಿ ಕ್ಯಾಮ್ರಾ ಕೂಡ ಇದೆ. ಇದು ಚಂದ್ರನ ಮೇಲೆ ವಾತಾವರಣ ಪರಿಶೀಲಿಸುವ ಉಪಕರಣ ಕೂಡ ಇದೆ. ಅರ್ತ್ ಕ್ವಿಕ್ನ ರೀತಿನೇ ಚಂದ್ರನ ಮೇಲೆ ಮೂನ್ ಫಿಕ್ಗಳು ಬರುತ್ತೆ. ಅದನ್ನು ಪರಿಶೀಲಿಸುವ ಉಪಕರಣ ಕೂಡ ಇದೆ. ಉಷ್ಣಾಂಶವನ್ನು ಪರಿಶೀಲಿಸುವ ಒಂದು ಉಪಕರಣ ಕೂಡ ಇದೆ. ಚಂದ್ರನ ಮೇಲೆ ಇರುವ ಮಣ್ಣನ್ನು ಕೂಡ ಪರಿಶೀಲಿಸುವ ಉಪಕರಣ ಇದರಲ್ಲಿದೆ. ಇನ್ನೂ ಹೆಚ್ಚಿನ ಉಪಕರಣಗಳನ್ನು ಈ chandrayaan 2ನಲ್ಲಿ ಅಳವಡಿಸಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದರೆ, ಇಬ್ಬರು ಮಹಿಳೆಯರು, mission director Ritu Karidhal, project director Vanitha Muthiah ಈ ಮಿಷನ್ಗೆ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದಾರೆ. ಕೊನೆಗೆ ನಮ್ಮ ಭಾರತ ದೇಶದ ಬಾವುಟ ಚಂದ್ರನ ಮೇಲೆ ಹಾರಲಿದೆ. ಇದು ನಾವು ಹೆಮ್ಮೆ ಪಡುವಂಥ ವಿಷಯನೇ. ವಂದೇ ಮಾತರಂ. ಜೈ ಹಿಂದ್, ಜೈ ಭಾರತ್.